ಟ್ರಂಪ್ ಸುಂಕ ಘೋಷಣೆಯ ನಂತರ ಐಫೋನ್ ಉತ್ಪಾದನಾ ಘಟಕವಾಗಿರುವ ಭಾರತದ ಮಹತ್ವಾಕಾಂಕ್ಷೆಯ ಯೋಜನೆಗಳಿಗೆ ತಡೆ ಉಂಟಾಗಿದೆ. ಆದರೂ ಚೀನಾಕ್ಕೆ ಪರ್ಯಾಯವಾಗಿ ತನ್ನನ್ನು ತಾನು ಪ್ರಸ್ತುತಪಡಿಸಿಕೊಳ್ಳಲು ಭಾರತಕ್ಕೆ ಇದೊಂದು ಸುವರ್ಣ ಅವಕಾಶ ಅಂತ ಹಲವು ತಜ್ಞರು ಹೇಳ್ತಿದ್ದಾರೆ. ಚೀನಾಕ್ಕೆ ಐವತ್ನಾಲ್ಕು ಶೇಕಡ ಸುಂಕ ವಿಧಿಸಲಾಗಿದ್ದು, ಈ ಅವಕಾಶವನ್ನ ಭಾರತ ಬಳಸಿಕೊಳ್ಳಬೇಕು ಅಂತ ಹೇಳ್ತಿದ್ದಾರೆ. ಚೀನಾದ ಆಚೆಗೆ ಭಾರತ ವಿಯೆಟ್ನಾಂನಂತಹ ದೇಶಗಳಿಗೆ ತನ್ನ ಪೂರೈಕೆಯ ಸರಪಳಿಯನ್ನ ವಿಸ್ತರಿಸೋದಕ್ಕೆ ಯೋಜನೆಗಳನ್ನ ಆಪಲ್ ರೂಪಿಸಿತು. ಸುಂಕದ ಪ್ರಸ್ತುತಿಯಿಂದಾಗಿ ಐಫೋನ್ ಉತ್ಪಾದನೆಗಳ ಮೇಲೆ ಇದು ಪರಿಣಾಮ ಬೀರಲಿದೆ ಎನ್ನಲಾಗ್ತಾ ಇದೆ. ಹೌದು, ಭಾರತಕ್ಕೆ ಇಪ್ಪತ್ತಾರು ಪರ್ಸೆಂಟ್ ಸುಂಕ ವಿಧಿಸಿದೆ ಅಮೆರಿಕ. ಜಾಗತಿಕ ಐಫೋನ್ ಉತ್ಪಾದನೆಯಲ್ಲಿ ಹದಿನಾಲ್ಕು ಪರ್ಸೆಂಟ್ ಪಾಲು ಹೊಂದಿರುವ ಭಾರತಕ್ಕೆ ಅಮೆರಿಕ ಇಪ್ಪತ್ತಾರು ಪರ್ಸೆಂಟ್ ಸುಂಕ ವಿಧಿಸಿದ್ದು, ಚೀನಾಕ್ಕೆ ಐವತ್ನಾಲ್ಕು ಪರ್ಸೆಂಟ್, ವಿಯೆಟ್ನಾಂಗೆ ನಲವತ್ತಾರು ಪರ್ಸೆಂಟ್ ಸುಂಕ ವಿಧಿಸಿದೆ. ಇದೆರಡೂ ದೇಶಗಳಿಗೆ ಹೋಲಿಕೆ ಮಾಡಿದಾಗ ಭಾರತಕ್ಕೆ ವಿಧಿಸಿರುವ ಸುಂಕ ಕಡಿಮೆಯಾಗಿದೆ. ಭಾರತೀಯ ಕೈಗಾರಿಕಾ ಸಂಸ್ಥೆಗಳು ಎಲೆಕ್ಟ್ರಾನಿಕ್ ರಫ್ತು ಉತ್ಪಾದನೆಯ ಮೇಲೆ ಉಂಟಾಗಬಹುದಾದ ಪರಿಣಾಮಗಳ ಕುರಿತು ಎಚ್ಚರಿಕೆಯಿಂದ ಇದೆ. ಹಾಗಾದ್ರೆ ಭಾರತದ ಮೇಲೆ ಅಮೆರಿಕ ಸುಂಕದ ಪರಿಣಾಮಗಳು ಏನಿರಬಹುದು? ಅಮೆರಿಕ ವಿಧಿಸಿರುವ ಇಪ್ಪತ್ತಾರು ಪರ್ಸೆಂಟ್ ಸುಂಕ ಭಾರತದ ರಫ್ತಿಗೆ ಗಮನಾರ್ಹ ಸವಾಲನ್ನ ಒಡ್ಡತ್ತೆ. ಭಾರತ ಇತರ ಹಲವು ಆರ್ಥಿಕತೆಗಳಿಗಿಂತ ಉತ್ತಮ ಸ್ಥಾನದಲ್ಲಿದ್ರೂ ಈ ಸುಂಕಗಳು ದೇಶೀಯ ಕೈಗಾರಿಕೆಗಳ ಮೇಲೆ ಪರಿಣಾಮ ಬೀರಬಹುದು. ಭಾರತದ ವ್ಯಾಪಾರದ ಹರಿವನ್ನ ಅಡ್ಡಿಪಡಿಸಬಹುದು, ಲಾಭದ ಅಂಶಗಳ ಮೇಲೆ ಪರಿಣಾಮ ಬೀರಬಹುದು ಎಂದು ಭಾರತೀಯ ಎಲೆಕ್ಟ್ರಾನಿಕ್ಸ್ ಮತ್ತು ಸೆಮಿಕಂಡಕ್ಟರ್ ಅಸೋಸಿಯೇಷನ್ ಕಳವಳ ವ್ಯಕ್ತಪಡಿಸಿದೆ. ಆದರೆ ಮಾರುಕಟ್ಟೆಯ ತಜ್ಞರು ಹೇಳೋದೇನು ಅನ್ನೋದು ಬಹಳ ಮುಖ್ಯ. ಟ್ರಂಪ್ ವಿಧಿಸಿರುವ ಸುಂಕಗಳು ತಯಾರಕರು ತಮ್ಮ ಸಂಪೂರ್ಣ ಉತ್ಪಾದನೆ ಮತ್ತು ರಫ್ತು ತಂತ್ರಗಳನ್ನ ಪುನರ್ ವಿಮರ್ಶಿಸುವುದಕ್ಕೆ ಒತ್ತಡ ಹೇರಬಹುದು ಅಂತ ತಿಳಿಸಿದ್ದಾರೆ. ಭಾರತದಲ್ಲಿ ಆಪಲ್ನ ದೊಡ್ಡ ಉತ್ಪಾದನಾ ಘಟಕವನ್ನ ಉಲ್ಲೇಖಿಸಿ ಇನ್ನು ಮುಂದೆ ರಫ್ತು ಮಾಡಲಾಗದ ಎಲ್ಲಾ ರೀತಿಯ ಕಾರ್ಖಾನೆಗಳು ಹಾಗೂ ಸ್ಥಳಗಳು ಇರಬಹುದು ಅನ್ನುವ ಅಭಿಪ್ರಾಯ ವ್ಯಕ್ತವಾಗಿದೆ. ಚೀನಾದ ಆಮದುಗಳ ಮೇಲೆ ಈಗ ಐವತ್ನಾಲ್ಕು ಪರ್ಸೆಂಟ್ ಸುಂಕವನ್ನ ಎದುರಿಸ್ತಾ ಇರುವ ಆಪಲ್ಗೆ ಸುಂಕಗಳು ಪೂರೈಕೆ ಸರಪಳಿ ಬಿಕ್ಕಟ್ಟನ್ನ ಉಂಟು ಮಾಡಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಸುಂಕ ಹೆಚ್ಚಳದಿಂದಾಗಿ ಆಪಲ್ ಗ್ರಾಹಕರಿಗೆ high end iPhone sixteen Pro Max ಸುಮಾರು ಎರಡು ಸಾವಿರದ ಮುನ್ನೂರು ಡಾಲರ್ವರೆಗೆ ಹೆಚ್ಚಾಗಬಹುದು ಅಂತ ಅಂದಾಜಿಸಿದ್ದಾರೆ. ಅಂದರೆ ಭಾರತೀಯ ರೂಪಾಯಿಗಳಲ್ಲಿ ಒಂದು ಲಕ್ಷದ ತೊಂಬತ್ತು ಸಾವಿರಕ್ಕೆ ಹೆಚ್ಚಾಗಬಹುದು, ಒಂದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿವರೆಗೂ ಹೆಚ್ಚಾಗಬಹುದು. ಹಾಗಾದ್ರೆ ದುಬಾರಿ ಆಗುತ್ತಾ ಐಫೋನ್ ಸಿಕ್ಸ್ಟೀನ್? ಯುಎಸ್ನಲ್ಲಿ ಏಳ್ನೂರ ತೊಂಬತ್ತೊಂಬತ್ತು ಡಾಲರ್ ಸ್ಟಿಕ್ಕರ್ ಬೆಲೆಯೊಂದಿಗೆ ಬಿಡುಗಡೆಯಾದ ಅಗ್ಗದ ಐಫೋನ್ ಸಿಕ್ಸ್ಟೀನ್ ಮಾದರಿಯು ಒಂದು ಸಾವಿರದ ನೂರ ನಲವತ್ತೆರಡು ಡಾಲರ್ ಹೆಚ್ಚಾಗಲಿದ್ದು, ವೆಚ್ಚ ನಲವತ್ಮೂರು ಪರ್ಸೆಂಟ್ ಹೆಚ್ಚಾಗಬಹುದು. ಫೆಬ್ರವರಿಯಲ್ಲಿ ಬಿಡುಗಡೆಯಾದ ಐನೂರ ತೊಂಬತ್ತೊಂಬತ್ತು ಡಾಲರ್ ಬೆಲೆಯ ಅಗ್ಗದ ಐಫೋನ್ ಸಿಕ್ಸ್ಟೀನ್ ಇ ಮಾದರಿಯು ಸುಂಕಗಳಿಂದಾಗಿ ಎಂಟುನೂರ ಐವತ್ತಾರು ಡಾಲರ್ಗೆ ಏರಿಕೆಯಾಗಬಹುದು. ಇದರಿಂದ ನಲವತ್ಮೂರು ಪರ್ಸೆಂಟ್ ಹೆಚ್ಚಳ ಉಂಟಾಗಬಹುದು. ಇನ್ನಿತರ ಆಪಲ್ ಉತ್ಪನ್ನಗಳ ಬೆಲೆ ಕೂಡ ಏರಿಕೆಯಾಗಬಹುದು. ಹಾಗಾದರೆ ಇದು ಭಾರತಕ್ಕೆ ಸುವರ್ಣ ಅವಕಾಶವಾಗಬಹುದೇ? ಮತ್ತೊಂದೆಡೆ ಟ್ರಂಪ್ ಅವರ ಸುಂಕಗಳು ಅನೇಕ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಚೀನಾದ ವಿರುದ್ಧ ಭಾರತವನ್ನ ಆಕರ್ಷಕ ಆಯ್ಕೆಯನ್ನಾಗಿಸಿದೆ. ಆಪಲ್ ಜಾಗತಿಕವಾಗಿ ಎಲ್ಲ ಐಫೋನ್ಗಳಲ್ಲಿ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಅನ್ನ ಭಾರತದಲ್ಲಿ ತಯಾರಿಸುವ ಗುರಿ ಹೊಂದಿದೆ. ಚೀನಾದ ಮೇಲೆ ಐವತ್ನಾಲ್ಕು ಪರ್ಸೆಂಟ್ ಸುಂಕ ವಿಧಿಸಿರುವುದರಿಂದ ಆಪಲ್ಗೆ ಭಾರತ ಬಿಟ್ಟು ಬೇರೆ ಆಯ್ಕೆಯೇ ಇಲ್ಲದಿರಬಹುದು. ಇದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಭಾರತದ ಐಫೋನ್ ಸಾಮರ್ಥ್ಯ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಏರಿಕೆಯಾಗಬಹುದು ಅಂತ ವಿಶ್ಲೇಷಕರು ಅಂದಾಜಿಸಿದ್ದಾರೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಭಾರತ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಐಫೋನ್ಗಳನ್ನ ರಫ್ತು ಮಾಡಿದೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ಅವಧಿಯಲ್ಲಿ ಅರವತ್ತು ಸಾವಿರ ಕೋಟಿಗಳಷ್ಟಿತ್ತು. ಭಾರತ ಸರ್ಕಾರ ತನ್ನ ಪಿಎಲ್ಐ ಅಂದ್ರೆ ಉತ್ಪಾದನಾ ಸಂಬಂಧಿತ ಪ್ರೋತ್ಸಾಹ ಯೋಜನೆಯ ಅಡಿಯಲ್ಲಿ ಎಲೆಕ್ಟ್ರಾನಿಕ್ಸ್ ಉತ್ಪಾದನೆಯನ್ನ ಉತ್ತೇಜಿಸುವುದಕ್ಕೆ ಎಂಟು ಸಾವಿರದ ಏಳ್ನೂರು ಕೋಟಿಗಳಷ್ಟು ವಿತರಿಸಿತು. ಆಪಲ್ ಪಾಲುದಾರರು ಆ ಸಬ್ಸಿಡಿಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಅನ್ನ ಪಡೀತಾರೆ. ಹಾಗಾದ್ರೆ ಭಾರತೀಯ ಕೈಗಾರಿಕಾ ಸಂಸ್ಥೆಗಳು ಏನ್ ಹೇಳ್ತವೆ? ಚೀನಾ ಮತ್ತು ವಿಯೆಟ್ನಾಂಗೆ ಇನ್ನೊಂದು ಪರ್ಯಾಯವಾಗಿ ಹೊರಹೊಮ್ಮುತ್ತಿರುವಂತೆಯೇ ಭಾರತ ತನ್ನ ನೆಲೆಯನ್ನ ಕಳೆದುಕೊಳ್ಳಲು ಸಿದ್ಧವಿಲ್ಲ ಎಂದು ಕೈಗಾರಿಕಾ ಸಂಸ್ಥೆಗಳು ಕಳವಳ ವ್ಯಕ್ತಪಡಿಸಿವೆ. ಹಲವಾರು ಅಭಿವೃದ್ಧಿಶೀಲ ಆರ್ಥಿಕತೆಗಳು ಈಗ ಹೆಚ್ಚು ಆಕರ್ಷಕ ವ್ಯಾಪಾರ ನಿಯಮಗಳನ್ನು ನೀಡ್ತಿವೆ ಎಂದು ಭಾರತೀಯ ಸೆಲ್ಯುಲಾರ್ ಮತ್ತು ಎಲೆಕ್ಟ್ರಾನಿಕ್ ಸಂಘ ಗಮನ ಸೆಳೆದಿದೆ. Brazil, Turkey, Saudi Arabia, U A E ಇವೆಲ್ಲವೂ ಭಾರತಕ್ಕೆ ಹೋಲಿಸಿದ್ರೆ ತೀರಾ ಕಡಿಮೆ ಸುಂಕ ದರಗಳನ್ನ ಪಡೆದುಕೊಂಡಿದೆ. ಹೆಚ್ಚಿನವು ಹತ್ತು ಪರ್ಸೆಂಟ್ ಸುಂಕ ಪಡೆದಿವೆ. ಫಿಲಿಪೈನ್ಸ್ ಹದಿನೇಳು ಪರ್ಸೆಂಟ್ ಸುಂಕ ಪಡೆದುಕೊಂಡಿದೆ. ಟ್ರಂಪ್ ಚೀನಾದ ಆಮದುಗಳ ಮೇಲೆ ಐವತ್ನಾಲ್ಕು ಪರ್ಸೆಂಟ್ ಸುಂಕ ವಿಧಿಸಿದ್ದಾರೆ. ಹೆಚ್ಚುವರಿ ಮೂವತ್ನಾಲ್ಕು ಪರ್ಸೆಂಟ್ ಮತ್ತು ಇಪ್ಪತ್ತು ಪರ್ಸೆಂಟ್ ಪರಂಪರೆ ಸುಂಕವನ್ನ ವಿಧಿಸಿದ್ದಾರೆ. ಇದು ಐಫೋನ್ಗಳ ಮೇಲೆ ಮಾತ್ರವಲ್ಲದೆ ವಿವಿಧ ಗ್ರಾಹಕ ಎಲೆಕ್ಟ್ರಾನಿಕ್ಸ್ಗಳ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ಆಪಲ್ನ ಉತ್ಪಾದನಾ ಸಾಮರ್ಥ್ಯದ ಸುಮಾರು ಏಯ್ಟಿ ಪರ್ಸೆಂಟ್ ಚೀನಾದಲ್ಲಿದೆ. ಸುಮಾರು ತೊಂಬತ್ತು ಪರ್ಸೆಂಟ್ ಐಫೋನ್ಗಳನ್ನ ಚೀನಾದಲ್ಲಿ ತಯಾರಿಸಲಾಗಿದೆ ಅನ್ನುವಂತಹ ವರದಿ ಇದೆ. ಹಾಗಾಗಿ ಆಪಲ್ನ ಐವತ್ತೈದು ಪರ್ಸೆಂಟ್ ಮ್ಯಾಕ್ಸ್ ಉತ್ಪನ್ನಗಳು ಮತ್ತು ಎಂಬತ್ತು ಪರ್ಸೆಂಟ್ ಐಪ್ಯಾಡ್ಗಳನ್ನ ಚೀನಾದಲ್ಲಿ ತಯಾರಿಸಲಾಗ್ತಾ ಇದೆ. ಒಟ್ಟಾರೆ ಟ್ರಂಪ್ನ ಸುಂಕ ನೀತಿ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಪರಿಣಾಮವನ್ನೇ ಬೀರಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.